ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ವಿಡಿಯೋನಲ್ಲಿ ನಾವು 3ನೇ ತರಗತಿಯ ಗಣಿತ ಅಧ್ಯಾಯ 8 ಭಿನ್ನರಾಶಿ ಸಂಖ್ಯೆಗಳು ಅಭ್ಯಾಸ 8.1 ಇವತ್ತು ನಾವು ಬಿಡಿಸೋಣ. ಪ್ರಶ್ನೆ 1, ಸೂಚಿಸಿದ ಭಾಗವನ್ನು ಮಾದರಿಯಂತೆ ಭಿನ್ನರಾಶಿಯಲ್ಲಿ ಬರೆ. ಮಾದರಿ ಇಲ್ಲಿ ಒಂದು ಉದಾಹರಣೆಯನ್ನು ನೀಡಿದ್ದಾರೆ. ಇದೇ ಪ್ರಕಾರ ಉಳಿದ ಎಲ್ಲ ಭಿನ್ನರಾಶಿಗಳನ್ನು ನಾವು ಬರೆಯಬೇಕು. ಇಲ್ಲಿ ಒಂದು ವೃತ್ತ ಇದೆ, ಇದರಲ್ಲಿ ಅರ್ಧ ಭಾಗಕ್ಕೆ ಬಣ್ಣವನ್ನು ತುಂಬಿದ್ದಾರೆ, ಅರ್ಧ ಭಾಗ ಬಣ್ಣ ತುಂಬಿರದೇ ಇರುವುದು ಇದೊಂದು ಭಾಗ. ಇಲ್ಲಿ ಬಣ್ಣ ತುಂಬಿದ ಭಾಗ ಅರ್ಧ ಅಂದರೆ ಇದು, ಬಣ್ಣ ತುಂಬಿರದ ಭಾಗ ಅರ್ಧ ಅಂದರೆ ಇದು. ಈ ಒಂದು ಆಯತಾಕಾರದಲ್ಲಿ ಬಣ್ಣ ತುಂಬಿರದ ಭಾಗ ಅಂದರೆ ಇದು ಅರ್ಧ ಅಂತ ಬರೆಯಬೇಕು. ಬಣ್ಣ ತುಂಬಿದ ಭಾಗ ಅಂದರೆ ಇದು, ಬಣ್ಣ ತುಂಬಿದ ಭಾಗ ಕೂಡ ಅರ್ಧ ಇದೆ. ನೆಕ್ಸ್ಟ್, ಹಸಿರು ಬಣ್ಣ ತುಂಬಿದ ಭಾಗ ಅಂದರೆ ಇದು, ಹಸಿರು ಬಣ್ಣ ತುಂಬಿದ ಭಾಗ ಕಾಲು ಭಾಗ. ಅಂದರೆ ಇಲ್ಲಿ 4 ಭಾಗಗಳಿವೆ, 1 2 3 4. ಈ 4 ಭಾಗದಲ್ಲಿ ಒಂದು ಭಾಗಕ್ಕೆ ಬಣ್ಣವನ್ನು ತುಂಬಿದ್ದಾರೆ, ಅದು ಕಾಲು ಭಾಗ. ಈ 3 ಅಂದರೆ 1 2 3, ಈ 3 ಭಾಗಕ್ಕೆ ಕೆಂಪು ಬಣ್ಣವನ್ನು ತುಂಬಿದ್ದಾರೆ. ಕೆಂಪು ಬಣ್ಣ ತುಂಬಿದ ಭಾಗ ಎಷ್ಟು? ಇದು 3 ಭಾಗ ಇವೆ. ಹಾಗಾಗಿ ಇಲ್ಲಿ ಮುಕ್ಕಾಲು ಅಂತ ಬರೆಯಬೇಕು. ಇದು ಮುಕ್ಕಾಲು ಭಾಗ. ನೆಕ್ಸ್ಟ್, ಬಣ್ಣ ತುಂಬಿರುವ ಭಾಗ ಅಂದರೆ ಇಲ್ಲಿ 1 2 3 4 ಭಾಗಗಳಿವೆ. ಇದರಲ್ಲಿ ಒಂದು ಭಾಗಕ್ಕೆ ಬಣ್ಣವನ್ನು ತುಂಬಿದ್ದಾರೆ, ಇದು ಕಾಲು ಭಾಗ. ಬಣ್ಣ ತುಂಬಿರದ ಭಾಗ ಅಂದರೆ ಈ 3 ಭಾಗಗಳಲ್ಲಿ ಬಣ್ಣವನ್ನು ತುಂಬಿಲ್ಲ, ಹಾಗಾಗಿ ಇದನ್ನು ನಾವು ಮುಕ್ಕಾಲು ಭಾಗ ಅಂತ ಕರೆಯಬೇಕು. ಪ್ರಶ್ನೆ 2, ಚಿತ್ರಗಳಿಗೆ ಬಣ್ಣ ತುಂಬಿರುವುದನ್ನು ನೋಡಿ ಗೆರೆ ಎಳೆದು ಹೊಂದಿಸು. ಇಲ್ಲಿ ಈ ವೃತ್ತದಲ್ಲಿ 4 ಭಾಗಗಳಿವೆ, 1 2 3 4. ಈ 4 ಭಾಗಗಳಲ್ಲಿ 3 ಭಾಗಕ್ಕೆ ಬಣ್ಣವನ್ನು ತುಂಬಿಲ್ಲ, ಒಂದೇ ಒಂದು ಭಾಗಕ್ಕೆ ಬಣ್ಣವನ್ನು ತುಂಬಿದ್ದಾರೆ. ಅಂದರೆ ಇದು ಕಾಲು ಭಾಗ. ಇಲ್ಲಿ ನಾವು ಕಾಲು ಭಾಗಕ್ಕೆ ಒಂದು ಗೆರೆಯನ್ನು ಎಳೆಯೋಣ. ನೆಕ್ಸ್ಟ್, ಇದು ಒಂದು ತ್ರಿಭುಜ. ಈ ತ್ರಿಭುಜದಲ್ಲಿ ಅರ್ಧ ಭಾಗಕ್ಕೆ ಬಣ್ಣವನ್ನು ತುಂಬಿದ್ದಾರೆ, ಅರ್ಧ ಭಾಗಕ್ಕೆ ಬಣ್ಣ ತುಂಬಿಲ್ಲ, ಹಾಗಾಗಿ ಇದು ಅರ್ಧ ಭಾಗ.
ನೆಕ್ಸ್ಟ್ ಇಲ್ಲಿ 1, 2, 3, 4 ಭಾಗಗಳಿವೆ. ಈ 4 ಭಾಗಗಳಲ್ಲಿ 3 ಭಾಗಕ್ಕೆ ಬಣ್ಣವನ್ನು ತುಂಬಿದ್ದಾರೆ, ಒಂದು ಭಾಗಕ್ಕೆ ಬಣ್ಣವನ್ನು ತುಂಬಿಲ್ಲ. ಈ 3 ಭಾಗಕ್ಕೆ ಬಣ್ಣ ತುಂಬಿದ್ದನ್ನು ನಾವು ಮುಕ್ಕಾಲು ಭಾಗ ಅಂತ ಕರೆಯಬೇಕು. ಪ್ರಶ್ನೆ 3, ಮಾದರಿಯಂತೆ ಬರೆ. ಮಾದರಿ. ಇಲ್ಲಿ ಒಂದು 200 ಗ್ರಾಮನ ಕಲ್ಲಿದೆ ಹಾಗೂ ಇಲ್ಲಿ ಇದರ ಮೇಲೆ ಒಂದು 50 ಗ್ರಾಮದ ಕಲ್ಲು ಇದೆ. ಇದು ಎಷ್ಟಾಗತ್ತೆ? ಕಾಲು ಕಿಲೋಗ್ರಾಮ್ ಆಗತ್ತೆ. ಇಲ್ಲಿ ನೋಡೋಣ ನಾವು, ಇಲ್ಲಿ 500 ಗ್ರಾಮ್ನ ಒಂದು ಕಲ್ಲಿದೆ. ಇದಕ್ಕೆ ನಾವು ಅರ್ಧ ಕಿಲೋಗ್ರಾಮ್ ಅಂತ ಹೇಳಬೇಕು. ಅರ್ಧ ಕಿಲೋಗ್ರಾಮ್. ನೆಕ್ಸ್ಟ್ ಇಲ್ಲಿ 1 kgಯ ಒಂದು ಕಲ್ಲಿದೆ. ಇದಕ್ಕೆ ನಾವು 1 ಕಿಲೋಗ್ರಾಮ್ ಅಂತ ಹೇಳಬೇಕು. 1 ಕಿಲೋಗ್ರಾಮ್. ಪ್ರಶ್ನೆ 4, ಮಾದರಿಯಂತೆ ಬರೆ. ಮಾದರಿ. ಇಲ್ಲಿ 25 ಪೈಸೆ ಇದೆ. ಇದಕ್ಕೆ ಕಾಲು ರೂಪಾಯಿ ಅಂತ ಹೇಳುವರು. ಹಾಗಾದರೆ ಇಲ್ಲಿ ಒಂದು 50 ಪೈಸೆ ಇದೆ. ಇದಕ್ಕೆ ನಾವು ಅರ್ಧ ರೂಪಾಯಿ ಅಂತ ಬರೆಯೋಣ. ಇಲ್ಲಿ 25 ಪೈಸೆಗಳು ಮೂರಿವೆ. 1, 2, 3. ಇದಕ್ಕೆ ನಾವು ಮುಕ್ಕಾಲು ರೂಪಾಯಿ ಅಂದರೆ 3 ಕಾಲು ಮುಕ್ಕಾಲು ರೂಪಾಯಿ. ಇಲ್ಲಿ 25 ಪೈಸೆ ಒಂದು ಹಾಗೂ 50ರ ಪೈಸೆ ಒಂದಿದೆ. ಇದು ಕೂಡ ಮುಕ್ಕಾಲು ರೂಪಾಯಿ. ಪ್ರಶ್ನೆ 5, ಸೂಚಿಸಿದ ಹಾಗೆ ಬಣ್ಣ ತುಂಬು. ಚಿತ್ರದ ಅರ್ಧ ಭಾಗಕ್ಕೆ ಬಣ್ಣ ತುಂಬು. ಇಲ್ಲಿ ನಾವು ಈ ಚಿತ್ರದ ಅರ್ಧ ಭಾಗಕ್ಕೆ ಬಣ್ಣವನ್ನು ತುಂಬೋಣ. ನೆಕ್ಸ್ಟ್, ಡ್ರಮ್ಮಿನ ಚಿತ್ರದಲ್ಲಿ ಮುಕ್ಕಾಲು ಭಾಗಕ್ಕೆ ಬಣ್ಣ ತುಂಬು. ಅಂದರೆ ಮುಕ್ಕಾಲು ಭಾಗ ಅಂದರೆ ನಾವು 3 ಭಾಗಕ್ಕೆ ಬಣ್ಣವನ್ನು ತುಂಬಬೇಕು.
ಇಲ್ಲಿ ನಾವು 1, 2, 3, 3 ಭಾಗಕ್ಕೆ ಅಂದರೆ ಮುಕ್ಕಾಲು ಭಾಗಕ್ಕೆ ಬಣ್ಣವನ್ನು ತುಂಬಿದ್ದೇವೆ. ಚಿತ್ರದ ಕಾಲು ಭಾಗಕ್ಕೆ ಬಣ್ಣ ತುಂಬು. ಇಲ್ಲಿ 1, 2, 3, 4 ಭಾಗಗಳಿವೆ. ಇದರಲ್ಲಿ ಕಾಲು ಭಾಗ ಎಂದರೆ ಒಂದು ಭಾಗಕ್ಕೆ ನಾವು ಬಣ್ಣವನ್ನು ತುಂಬಬೇಕು. ಪ್ರಶ್ನೆ 6, 2 ಸಮ ಭಾಗವಾಗುವಂತೆ ಗೆರೆ ಎಳೆದು ಅರ್ಧ ಭಾಗಕ್ಕೆ ಬಣ್ಣ ತುಂಬು. ಇಲ್ಲಿ ನಾವೇನು ಮಾಡೋಣ ಅಂದರೆ ಈ ಒಂದು ಚೌಕದಲ್ಲಿ ನಾವು 2 ಸಮಭಾಗವನ್ನು ಮಾಡಬೇಕು. ಇಲ್ಲಿ ನಾವು ಅರ್ಧ ಭಾಗಕ್ಕೆ ಬಣ್ಣವನ್ನು ತುಂಬೋಣ. ಈಗ ಇಲ್ಲಿಯೂ ಕೂಡ ನಾವು ಅರ್ಧ ಭಾಗಕ್ಕೆ ಬಣ್ಣವನ್ನು ತುಂಬೋಣ. ಈ ಚೌಕದಲ್ಲಿ ಕೂಡ ನಾವು ಅರ್ಧ ಭಾಗಕ್ಕೆ ಬಣ್ಣ ತುಂಬೋಣ. ನೆಕ್ಸ್ಟ್ ಇದು ಒಂದು ವೃತ್ತ ಇದೆ, ಇದರಲ್ಲಿಯೂ ಕೂಡ ನಾವು ಅರ್ಧ ಭಾಗಕ್ಕೆ ಬಣ್ಣವನ್ನು ತುಂಬೋಣ. ನೆಕ್ಸ್ಟ್ ಇದಕ್ಕೂ ಕೂಡ ನಾವು ಅರ್ಧ ಭಾಗಕ್ಕೆ ಬಣ್ಣವನ್ನು ತುಂಬೋಣ. ಇಲ್ಲಿ ನಾವು ಒಂದೊಂದಾಗಿ ಎಲ್ಲ ಭಾಗಗಳಿಗೆ 2 ಸಮವಾಗಿ ಭಾಗಗಳನ್ನು ಮಾಡಿ ಇಲ್ಲಿ ಬಣ್ಣವನ್ನು ತುಂಬಿದ್ದೇವೆ. ಪ್ರಶ್ನೆ 6, ಚಿತ್ರದಲ್ಲಿ ಗೆರೆಗಳನ್ನು ಎಳೆದು ಕಾಲು ಭಾಗವನ್ನು ಬಣ್ಣ ತುಂಬಿ ಗುರುತಿಸು. ಇಲ್ಲಿ ನಾವು ಗೆರೆಯನ್ನು ಎಳೆಯೋಣ. ಇಲ್ಲಿ ನಾವು ಒಂದು ಭಾಗಕ್ಕೆ ಅಂದರೆ ಇದು ಕಾಲು ಭಾಗ, ಈ ಒಂದು ಭಾಗಕ್ಕೆ ನಾವು ಬಣ್ಣವನ್ನು ತುಂಬೋಣ. ನೆಕ್ಸ್ಟ್ ಈ ವೃತ್ತದಲ್ಲಿಯೂ ಕೂಡ ನಾವು 4 ಭಾಗಗಳನ್ನಾಗಿ ಮಾಡಿ ಒಂದು ಭಾಗಕ್ಕೆ ಬಣ್ಣವನ್ನು ತುಂಬೋಣ. ಇದು ಕಾಲು ಭಾಗ.
ಇಲ್ಲಿ ನಾವು ಮೂರು ಚಿತ್ರಕ್ಕೆ ಅಂದರೆ ಕಾಲು ಭಾಗಕ್ಕೆ ಬಣ್ಣವನ್ನು ತುಂಬಿದ್ದೇವೆ. ನೆಕ್ಸ್ಟ್ ಪ್ರಶ್ನೆ 7, ನಿನಗೆ ಇಷ್ಟವಾದ ಚಿತ್ರ ಬರೆದು ಮಾದರಿಯಂತೆ ಕೆಳಗಿನ ಭಾಗಗಳನ್ನು ಬಣ್ಣ ತುಂಬಿ ಗುರುತಿಸು. ಮಾದರಿ ಇಲ್ಲೊಂದು ಉದಾಹರಣೆಯನ್ನು ನೀಡಿದ್ದಾರೆ. ಕಾಲು ಭಾಗ ಅಂದರೆ ಇಲ್ಲಿ ಒಂದು ಚೌಕದಲ್ಲಿ 4 ಭಾಗಗಳಿವೆ, 1, 2, 3, 4. ಈ 4 ಭಾಗಗಳಲ್ಲಿ ಒಂದು ಭಾಗಕ್ಕೆ ಬಣ್ಣವನ್ನು ತುಂಬಿದ್ದಾರೆ, ಇದೇ ಕಾಲು ಭಾಗ. ಈಗ ನಾವು ನೆಕ್ಸ್ಟ್ ಇದನ್ನು ನೋಡೋಣ. ಇಲ್ಲಿ ಅರ್ಧ ಭಾಗ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿ ಅರ್ಧ ಭಾಗಕ್ಕೆ ನಾವು ಬಣ್ಣವನ್ನು ಹಚ್ಚಬೇಕು. ಇಲ್ಲಿ ಏನು ಮಾಡೋಣ, ನಾವು ಒಂದು ವೃತ್ತಾಕಾರ ಚಿತ್ರ ಬರೆಯೋಣ. ಇದರಲ್ಲಿ ನಾವು ಅರ್ಧ ಭಾಗವನ್ನು ಬಣ್ಣ ತುಂಬೋಣ. ನೆಕ್ಸ್ಟ್ ಕಾಲು ಭಾಗ, ಇಲ್ಲಿ ನಾವು ಒಂದು ಚೌಕವನ್ನು ಬರೆಯೋಣ. ಇದರಲ್ಲಿ 4 ಭಾಗಗಳನ್ನು ಮಾಡೋಣ. ಇಲ್ಲಿ ನಾವು ಒಂದು ಭಾಗಕ್ಕೆ ಬಣ್ಣವನ್ನು ತುಂಬೋಣ. ಇದಕ್ಕೆ ಕಾಲು ಭಾಗ. ಇದು ಕಾಲು ಭಾಗ. ನೆಕ್ಸ್ಟ್ ಮುಕ್ಕಾಲು ಭಾಗ, ಇಲ್ಲಿಯೂ ಕೂಡ ನಾವು ಒಂದು ಚೌಕನ್ನು ಚಿತ್ರಿಸೋಣ. ಇದರಲ್ಲಿ 4 ಭಾಗಗಳನ್ನಾಗಿ ಮಾಡೋಣ. ಇದರಲ್ಲಿ ನಾವು 3 ಭಾಗಕ್ಕೆ ಬಣ್ಣವನ್ನು ತುಂಬೋಣ. 1, 2, 3. ಇದು ಮುಕ್ಕಾಲು ಭಾಗ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.